ನಮಸ್ಕಾರ ಸ್ನೇಹಿತರೆ, ನಾವಿವಾಗ ಶಿಕಾರಿಪುರ ಶಿಕಾರಿಪುರ ತಾಲೂಕು ಆ, ಸಿದ್ದಿಹಳ್ಳಿ ಗ್ರಾಮದಲ್ಲಿದ್ದೀವಿ. ನಾವು ಈ ಅಡಿಕೆ ತೋಟ ಎಂಟರಿಂದ ಒಂಬತ್ತು ವರ್ಷದ ತೋಟ ಇದು. ಆ, ಇಲ್ಲಿ ಪರಶುರಾಮಣ್ಣರು ಅಂತಿದ್ದಾರೆ, ಅವ್ರ ತೋಟ. ಆ, ನಾವಿಲ್ಲಿ ಅಡಿಕೆಗೆ ಹಿಂಗಾರಕ್ಕೆ ಸ್ಪ್ರೇ ಮತ್ತು ಒಂದು ಡ್ರಂಚಿಂಗ್ ಕೊಟ್ಟಿದ್ವಿ. ಈಗ ಅವರು ಅವ್ರ ಪರಿಚಯ, ರೈತರ ಪರಿಚಯ ಮತ್ತು ಮಾಹಿತಿ ಬಗ್ಗೆ ಕೇಳೋಣ. ನಮಸ್ಕಾರ ಪರಶುರಾಮಣ್ಣರೇ.
ನಮಸ್ಕಾರ ರೀ.
ಏನು ಅನಿಸ್ತಿದೆ ನಮ್ಮ Gee Pee Harikranthi product ಬಳಕೆ ಮಾಡ್ತಿರೋದ್ರಿಂದ?
ಈ ಪ್ರಾಡಕ್ಟ್ ಬಳಕೆ ಮಾಡಿದ ಮೇಲೆ ನಮಗೆ ತುಂಬ ಖುಷಿ ಅನ್ನಿಸ್ತಾ ಇದೆ ಸರ್.
ಹಾಂ ಸರ್.
ನಾವು ಮೂಲತಃ ಕೃಷಿ ಮಾಡ್ತಾ ಇದ್ದೀವಿ.
ಹಾಂ.
ಅಲ್ಲಿಂದ ಇಲ್ಲಿವರೆಗೂ ಈ ಪ್ರಾಡ ಇಲ್ಲಿವರೆಗೂ ಪ್ರಾಡಕ್ಟ್ ಬಳಸಿಕ್ಕಿಂತ ಈ ಪ್ರಾಡಕ್ಟ್ ಬಳಸಿದ ಮೇಲೆ ನಮಗೆ ಒಳ್ಳೆ ಖುಷಿ ಅನ್ನಿಸ್ತಾ ಇದೆ ಸರ್.
ಹಾಂ, ಎಷ್ಟು ಎಕರೆ ಇದೆ ಸರ್ ಈ ತೋಟ?
ಸುಮಾರು ಎರಡು ಎಕರೆ ಇದೆ ಸರ್. ಇವಾಗ ಒಂದು ಅರ್ಧ ಎಕರೆ ಮೇಲೆ ಕಾಯಿ ಬಿಟ್ಟಿದೆ ಸರ್ ಅದು.
ಎರಡು ಎಕರೆ ಇದೆ. ಹಾಂ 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 ಆಲ್ರೆಡಿ ತುಂಬ ಚೆನ್ನಾಗಿ ಹಿಡಿದಿದೆ ಗೊನೆ. ಎಷ್ಟು ಇಳುವರಿ ಬರ್ಬೋದು ಸರ್ ಈ ವರ್ಷ ಇದು?
ಹೋದ ವರ್ಷ ಒಂದು ನೂರ ಮೂವತ್ತು ಕ್ವಿಂಟಲ್ ಇತ್ತು ಸರ್.
ಹಾಂ.
ಈ ಸರಿ ಒಂದು ಏಳ್ನೂರು ಕ್ವಿಂಟಲ್ವರೆಗೂ ಅವರೇಜ್ ನಾವು ಮಾಡ್ತಾ ಇದ್ದೀವಿ ಸರ್.
ಹಾಂ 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 ಭಾಳ ಚೆನ್ನಾಗಿ ಬಂದಿದೆ ಸರ್. Thank you. Harish ಅಣ್ಣರೇ, ಈಗ ಇಲ್ಲಿ ಆ, ಬಳಕೆ ಮಾಡಿಸಿದ್ರಿ, ಏನೇನು ಕೊಟ್ಟಿದ್ರಿ ಈ ತೋಟಕ್ಕೆ?
ಹ್ಞೂ ಫಸ್ಟ್ ಟೈಮ್ ಇವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಜನವರಿ ಟೈಮಲ್ಲಿ ಸಿಕ್ಕಿದ್ರು.
ಹಾಂ. ಹಾಂ.
ಆ ಟೈಮಲ್ಲಿ ಹೂವಿಗೆ ಮಾಡಿಸಿದ್ದೆ ನಾನು.
ಹ್ಞೂ.
ಹೂವಿಗೆ ಅಂದರೆ ಎರಡು ಎರಡು ಇತ್ತು. ಆ ಟೈಮಲ್ಲಿ ನಮ್ಮದು ಫೈಟೋ ನೀಮನ್ನು ಅಪ್ಲೈ ಮಾಡಿಸಿದ್ದೆ.
ಹ್ಞೂ.
ಆಮೇಲೆ ಮೇ ಎಂಡಲ್ಲಿ, ಮೇ ಎಂಡ್ ಪ ಏಪ್ರಿಲ್ ಫಸ್ಟ್ ವೀಕಲ್ಲಿ ಮತ್ತೊಂದು ಡೋಸ್ ಮಾಡಿಸ್ತೀನಿ ಅಂತ ಆ ಟೈಮಲ್ಲಿ ಮತ್ತೆ ಹಿಂಗಾರಕ್ಕೆ ಅದೇ ಅದೇ ಬೇ ಫೈಟರ್ ನೀಮನ್ನೇ ಎರಡು ಅಪ್ಲೈ ಮಾಡಿಸಿದ್ದೆ.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ಜೂನ್ ಎಂಡ್ ಜೂನ್ ಎಂಡ್ ಆ ಟೈಮಲ್ಲಿ ನಮ್ಮದು ಬ್ಲೂಮು ಸ್ಟಾರ್ಟ್ರು, ಆಮೇಲೆ ಬೇವಿನ ಎಣ್ಣೆ ಪವರನ್ನು ಮಾಡಿ ಇದಕ್ಕೆ ಪ್ರತಿಯೊಂದು ಗಿಡಕ್ಕೆ apply ಮಾಡಿಸಿದ್ದೆ.
Thank you thank you ಹರೀಶಣ್ಣರೇ. ಇಲ್ಲಿ ನಮ್ಮ ಪಕ್ಕದ ತೋಟದವ್ರು ಇದ್ದಾರೆ, ಮಂಜಪ್ಪಣ್ಣರು. ಮಂಜಪ್ಪಣ್ಣರೇ, ಏನು ಅನಿಸ್ತಿದೆ ಈ ತೋಟ ನೋಡಿ? ನೀವು ಮಾಡ್ಬೋದಾ ನಿಮ್ಮ ತೋಟಗಳಿಗೆಲ್ಲ?
ಅಲ್ಲ, ನಾನು ಮಾಡ್ಬೋದು ಅಂತ ಖುಷಿ ಐತ್ರಿ.
ಹಾಂ ಸರ್.
ಮಾಡಕ್ಕೆ ಅಡ್ಡಿಲ್ಲ. ನಾನು ಪ್ರೋತ್ಸಾಹ ಕೊಟ್ಟು ಮಾಡಿಸು, ಮಾಡಪ್ಪ ಮಾಡಪ್ಪ ಅಂತ ನಮ್ಮ ಪರಶುರಾಮ್ ಅವ್ರಿಗೆ ಹೇಳಿದ್ದೆ, ಅವ್ರು ಮಾಡಿದ್ರು.
ಹಾಂ.
ಅವರು
ಕೊನೆಯದಾಗಿ ಪ್ರಶಾಂತ್ ಸರ್, ನೀವೇನು ಹೇಳ್ತೀರಿ? ಆ, ನಮ್ಮ ಪ್ರಾಡಕ್ಟ್ನ ಬಳಕೆ ಮಾಡ್ಬೋದಾ, ನಮ್ಮ ಆರ್ಗ್ಯಾನಿಕ್ ಪದ್ಧತಿಲಿ ನಾವು ಮಾಡ್ಕೋಬೋದಾ ಅಂತೀರಾ? ನಿಮ್ಮ ಅನಿಸಿಕೆ ಕೊನೆಯದಾಗಿ.
ಇಲ್ಲ, ಮಾಡ್ಬೋದು ಸರ. ಈ ಆರ್ಗ್ಯಾನಿಕ್ ಪ್ರಾಡಕ್ಟ್ ಏನಿದೆಯಲ್ಲ ಸರ, ಮಾಡ್ಬೋದು. ಆದರೆ ಮಂಜಣ್ಣವರು ಮತ್ತು ಹರೀಶಣ್ಣವರು ಬಂದು, ಇಲ್ಲ ನಾನು ಬೇರೆದು ಮಾಡ್ತಾ ಇದ್ದೀನಿ, ನೀನು ಇದನ್ನು ಮಾಡು ಅಂತ ಹೇಳಿದರು.
ಹ್ಞೂ.
ನಾನು ಇವ್ರದ್ದು ಹರೀಶಣ್ಣವರು ಬಂದು ಮಾಹಿತಿ ಕೊಟ್ಟ ಪ್ರಕಾರ ನಾನು ಮಾಡಿದೆ. ನನಗೆ ಚೆನ್ನಾಗಿ ಅನ್ನಿಸ್ತಾ ಇದೆ. ಇವ್ರು ಮಂಜಣ್ಣವರು ಇದ್ದಾರಲ್ಲ, ಇವ್ರು ಮಂಜಣ್ಣವ್ರು ಹೇಳಿದಾರಲ್ಲ, ಆ ಪ್ರಕಾರದಲ್ಲಿ ನನಗೆ ತುಂಬ ಖುಷಿ ಇದೆ ಸರ್. ಈ ವರ್ಷ ಪ್ರಾಡಕ್ಟು ಈ ಬಳಸಿದ್ದಕ್ಕೆ ಇಳುವರಿ ಜಾಸ್ತಿನೇ ಇದೆ ಅನ್ನಿಸ್ತಾ ಇದೆ, ಅನ್ನಿಸೋಕ್ಕಿಂತ ಕಾಣ್ತಾ ಇದೆ ಸರ್. ತೋರಿಸಿ ಒಂದ್ಸರಿ ಬೇಕಾದ್ರೆ.
ಹಾಂ ಹಾಂ ಓಕೆ ಸರ್, ತುಂಬ ಚೆನ್ನಾಗಿ ಬಂದಿದೆ, ಭಾಳ ಚೆನ್ನಾಗಿ ಹಿಡಿದಿದೆ. Thank you thank you sir. ಧನ್ಯವಾದಗಳು ಎಲ್ಲರಿಗೂ ಆ, ಅಂತ ಹೇಳ್ತೀನಿ. Thank you.
Thank you, thank thank you.
Thank you sir, thank you.